ಮಜ್ಜಿಗೂಟಕ್ಕೆ ಲೇಸು, ಮಜ್ಜನಕ್ಕೆ ಮಡಿಲೇಸು, ಮನೆಗೊಬ್ಬ ಅಜ್ಜಿ ಲೇಸೆಂದ ಸರ್ವಜ್ಞ. ಅಂದ್ರೆ ಯಾವಾಗಲೂ ಊಟಕ್ಕೆ ಮಜ್ಜಿಗೆ ಒಳ್ಳೇದು, ನಮ್ಮ ದೇಹಕ್ಕೆ ಮಡಿ ಒಳ್ಳೇದು, ಹಾಗೆ ಮನೆಗೊಬ್ಬ ಅಜ್ಜಿ ಇದ್ರೆ ಮನೆ ಒಳ್ಳೆ ರೀತಿಯಿಂದ ನಡೆದು ಹೋಗುತ್ತೆ ಅನ್ನೋದು ಸರ್ವಜ್ಞ ಹೇಳ್ತಾ ಇದ್ದಾನೆ ಆವಾಗಿನ ಕಾಲದಲ್ಲಿ. ಅದಕ್ಕೋಸ್ಕರ ನಾವು ನಮ್ಮ ಸಮಾಜದ ಹಿರಿಯ ಮಹಿಳಾ ಸದಸ್ಯರನ್ನ ಗುರುತಿಸಿ ಅವರಿಗೆ ಇಂದಿನ ದಿನ ಸನ್ಮಾನವನ್ನ ಇಟ್ಕೊಂಡಿದ್ದೇವೆ. ಅದರಲ್ಲಿ ಮೊದಲನೇದಾಗಿ ನಮ್ಮ ಮಹಿಳಾ ಸಂಘದ ವತಿಯಿಂದ ಆಯ್ಕೆಯಾದ ಆದರ್ಶ ಮಹಿಳೆ ಹಾಗೂ ಸಂಸ್ಥಾಪಕರು ಆದ ಸಂಘದ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಉಮಾ ಕಿತ್ತಳಿಯವರು. ಅವರು ಅನಾನುಕೂಲತೆಯಿಂದ ಇವತ್ತು ನಮ್ಮೊಂದಿಗಿಲ್ಲ, ಆದ್ರೂ ಕೂಡ ಅವರ ಪರಿಚಯವನ್ನ ಶ್ರೀಮತಿ ಅರ್ಚನಾ ಅವರು ಅವರನ್ನ ಪರಿಚಯ ಮಾಡಿಕೊಡ್ಲಿಕ್ಕೆ ವೇದಿಕೆ ಮೇಲೆ ಆಗಮಿಸಲಿದ್ದಾರೆ.
Kalikadevi Vishwakarma ಮಹಿಳಾ ಮಂಡಳಿಯ ವಾರ್ಷಿಕೋತ್ಸವದ ಶುಭ ಸಂದರ್ಭದಲ್ಲಿ bengaluru ಇನ ಶ್ರೀಮತಿ ಉಮಾ ವಾಸುದೇವ್ ಕಿತ್ಲಿ ಇವರಿಗೆ ಆದರ್ಶ ಮಹಿಳೆ ಪ್ರಶಸ್ತಿ ನೀಡಿ ಅಭಿಮಾನ ಪೂರ್ವಕವಾಗಿ ಅರ್ಪಿಸುವ ಸನ್ಮಾನ ಪತ್ರ. ಮಾನ್ಯರೇ, ತಮ್ಮೆಲ್ಲರ ಚಿರಪರಿಚಿತರಾದ ಶ್ರೀ Kalikadevi Vishwakarma ಮಹಿಳಾ ಮಂಡಳಿಯ ಮಾಜಿ ಅಧ್ಯಕ್ಷರಾದ ಶ್ರೀಮತಿ ಉಮಾ ವಾಸುದೇವ್ ಕಿತ್ತಲಿ ಇವರು ಸಮಾಜ ಸೇವಕರಾದ ದಿವಂಗತ ಚಿದಂಬರಪ್ಪ ಕುಬೇರಪ್ಪ ಮುಳುಗುಂದ ಹಾಗೂ ಕಮಲಾಬಾಯಿ ಚಿದಂಬರಪ್ಪ ಮುಳುಗುಂದ ಈ ದಂಪತಿಯ ಪ್ರಥಮ ಪುತ್ರಿ. ಇವರು ಹೆಸರುವಾಸಿಯಾದ ವೀರನಾರಾಯಣ ದೇವಸ್ಥಾನ ಇರುವ ಊರು ಗದಗದಲ್ಲಿ 1956ರಲ್ಲಿ ಜನಿಸಿದರು. ಇವರಿಗೆ ಇಬ್ಬರು ಸಹೋದರಿಯರು, ಒಬ್ಬ ಸಹೋದರ ಇದ್ದಾರೆ. ಇವರ ಬಾಲ್ಯ ಹಾಗೂ ವಿದ್ಯಾಭ್ಯಾಸ ಗದಗದಲ್ಲಿ ಆಗಿದೆ. ಇವರು SSLCಯನ್ನು ಮಾಡಿದ್ದಾರೆ. 1973ರಲ್ಲಿ ವಾಸುದೇವ್ ರಂಗಪ್ಪ ಕಿತ್ತಲಿಯವರ ಜೊತೆಯಲ್ಲಿ ಇವರ ವಿವಾಹವಾಯಿತು. ವಾಸುದೇವ್ ಅವರ ಊರು ನರಗುಂದದ ಹತ್ತಿರ ಶಿರೋಳ ಎಂಬ ಹಳ್ಳಿ. ಇವರು karnataka ಸರ್ಕಾರ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯಲ್ಲಿ ಸಹಾಯ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿದ್ದರು. 1980ರಿಂದ bengaluru ವಿಜಯನಗರದಲ್ಲಿ ವಾಸಿಸುತ್ತಿದ್ದಾರೆ. ದಿವಂಗತ ವಾಸುದೇವ್ ಕಿತ್ತಲಿ ಅವರು ಉತ್ತರ karnataka ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷರಾಗಿಯೂ ಸಹ ಸೇವೆಯನ್ನು ಸಲ್ಲಿಸಿದ್ದಾರೆ. ಈ ದಂಪತಿಗಳಿಗೆ 3 ಜನ ಗಂಡು ಮಕ್ಕಳು, ಸೊಸೆಯಂದಿರು ಮತ್ತು 5 ಜನ ಮೊಮ್ಮಕ್ಕಳು ಇದ್ದಾರೆ. ಇವರದು ಒಂದು ಸಂತೃಪ್ತ ಕೂಡು ಕುಟುಂಬ. ಇವರು 4 ದಶಕದ ಕಾಲ ಶ್ರೀ ಉತ್ತರ karnataka Kalikadevi ಮಹಿಳಾ ಮಂಡಳಿಯಲ್ಲಿ ಖಜಾಂಚಿಯಾಗಿ ಕಾರ್ಯನಿರ್ವಹಿಸಿದ್ದಾರೆ. ಹಾಗೂ ಶ್ರೀಮತಿ ಉಮಾರವರು ಉತ್ತರ karnataka ಕ್ಷೇಮಾಭಿವೃದ್ಧಿ ಸಂಘದಲ್ಲಿ ಉಪಾಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿದ್ದಾರೆ ಮತ್ತು ಶ್ರೀ Kalikadevi Vishwakarma ಮಹಿಳಾ ಮಂಡಳಿಯಲ್ಲಿ ಖಜಾಂಚಿಯಾಗಿ, ಉಪಾಧ್ಯಕ್ಷೆಯಾಗಿ, ಅಧ್ಯಕ್ಷೆಯಾಗಿಯೂ ಸಹ ಕಾರ್ಯವನ್ನು ನಿರ್ವಹಿಸಿದ್ದಾರೆ.
ಇವರ ಧ್ಯೇಯ Vishwakarma ಕುಲವನ್ನು ಬೆಳೆಸುವುದು ಮತ್ತು ಸಂಘಟನೆ ಮಾಡುವುದು. karnataka ರಾಜ್ಯ ವಿಶ್ವ ಬ್ರಾಹ್ಮಣ ಸೇವಾ ಸಂಘ ಕೆಂಗೇರಿ ಮತ್ತು Vishwakarma ಕಾರ್ಮಿಕ ಸೇವಾ ಸಂಘ ಮೂಡಲಪಾಳ್ಯದವರು ಶ್ರೀಮತಿ ಉಮಾ ಕಿತ್ತಲಿರವರನ್ನು ಸನ್ಮಾನಿಸಿದ್ದಾರೆ. ಇವರ ಆದರ್ಶಕ್ಕೆ ಸಹಕಾರ ನೀಡುತ್ತಾ ಮಕ್ಕಳು, ಸೊಸೆಯಂದಿರು ಮತ್ತು ಮೊಮ್ಮಕ್ಕಳೊಂದಿಗೆ ವಿಜಯನಗರದಲ್ಲಿ ಸ್ವಗೃಹದಲ್ಲಿ ತೃಪ್ತಿ ಜೀವನ ನಡೆಸುತ್ತಿದ್ದಾರೆ. ಇವರ ಕಾರ್ಯಚಟುವಟಿಕೆ, ನಡತೆ ಗುರುತಿಸಿ ಶ್ರೀ Kalikadevi Vishwakarma ಮಹಿಳಾ ಮಂಡಳಿ bengaluru ಇವರು ವಾರ್ಷಿಕೋತ್ಸವ ಮತ್ತು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭ ಸಮಾರಂಭದಲ್ಲಿ ಶ್ರೀಮತಿ ಉಮಾ ವಾಸುದೇವ್ ಕಿತ್ತಲಿ ಅವರನ್ನು ಆದರ್ಶ ಮಹಿಳೆ ಎಂದು ಗುರುತಿಸಲು ಅತ್ಯಂತ ಸಂತೋಷವಾಗುತ್ತದೆ. ಶ್ರೀ Kalikadevi ಸಕಲ ಸನ್ಮಂಗಳವನ್ನು ದಯಪಾಲಿಸಿ ಎಂದು ಪ್ರಾರ್ಥಿಸುತ್ತಾ ಹೃದಯಪೂರ್ವಕವಾಗಿ ಸನ್ಮಾನ ಪತ್ರ ಅರ್ಪಿಸುತ್ತಿದ್ದೇವೆ.
ನಿಜಕ್ಕೂ ಉಮಾ ಕಿತ್ಲಿ ಆಂಟಿ ಕ್ರಿಯಾಶೀಲ ಮಹಿಳಾ, ಆದರ್ಶ ಮಹಿಳೆ ಅವರು. ನಾವು ಕೂಡ ನೋಡಿದ್ವಿ, ಎಲ್ಲೇ ಯಾರ ಮನೇಲೆ Kalikadevi ಪೂಜೆ ನಡೀಲಿ, ಮಾಸದ Kalika ಪೂಜೆ, ಅಲ್ಲಿ ಅವರ ಉಪಸ್ಥಿತಿ ಯಾವಾಗಲೂ ಇರ್ತಿತ್ತು. ಇವತ್ತೇನೋ ಅನಾರೋಗ್ಯದ ಕಾರಣದಿಂದ ಅವರು ಇವತ್ತು ನಮ್ಮೊಂದಿಗಿಲ್ಲ. ಆದರೂ ಕೂಡ ಅವರಿಗೆ ಕಾರ್ಯಕ್ರಮದ ಪರವಾಗಿ ತುಂಬು ಹೃದಯದ ಧನ್ಯವಾದಗಳು. ಅವರಿಗೆ ನಿಮ್ಮೆಲ್ಲರ ಕಡೆಯಿಂದ ಜೋರಾದ ಚಪ್ಪಾಳೆ.